ಮಸುಕು ಮಸುಕು ಕತ್ತಲಾಗಿರುವಾಗಲೇ ಅತ್ತೆ ಶಾರದೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಹೊಗೆ ಬರ್ತಿರುವ ಅನ್ನದಲ್ಲಿ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡ್ತಾ ಇರ್ತಾಳೆ. ಆಗಲೇ ಸೊಸೆ Anamika ಹಾಲ್ಗೆ ಬಂದು ಡೈನಿಂಗ್ ಟೇಬಲ್ ಹತ್ರ ಅನ್ನ ತಿಂತಾ ಇರೋ ಅತ್ತೆ ಶಾರದಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾ, ಅತ್ತೆ ನೀವೇನು ಇಷ್ಟು ಬೆಳಿಗ್ಗೆನೆ ಅಷ್ಟೆಲ್ಲ ತಿಂತಾ ಇದ್ದೀರಾ? ಏನಾಯ್ತು ಅತ್ತೆ ನಿಮಗೆ? ದೆವ್ವ ಏನಾದ್ರೂ ಹಿಡಿತಾ ಏನೋ? ದೆವ್ವನೂ ಇಲ್ಲ ಏನೂ ಇಲ್ಲ ಸೊಸೆ, ಹಸಿವಾಗ್ತಾ ಇತ್ತು ಅದಕ್ಕೆ ತಿಂತಾ ಇದ್ದೀನಿ. ಅದು ಸರಿ ಹೊರತು ಕಿಚನ್ ಅಲ್ಲಿ ನಾನು ಇಟ್ಕೊಂಡ ಲಂಚ್ ಬಾಕ್ಸ್ ಇದೆ, ಅದ್ರ ಜೊತೆಗೆ ಟಾರ್ಚ್ ಕೂಡ ತಗೊಂಡು ಹೊರಗ್ ಬಾ, ಟೈಮ್ ಆಗೋಯ್ತು, ನಾನು ಹೊರಗ್ ಹೋಗ್ತಾ ಇದ್ದೀನಿ ಎಂದು ಹೇಳುತ್ತಲೇ ಶಾರದಾ ತಿಂತಾ ಇರ್ತಾಳೆ. ಲಂಚ್ ಬಾಕ್ಸ್ ಕೂಡ ತಗೊಂಡಿದ್ದೀರಾ ಅಂದ್ರೆ ದಿನವೂ ನಾನು ಏಳೋ ಹೊತ್ತಿಗೆ ಸಿಂಕಲ್ಲಿರುವ ಅಡಿಗೆ ಪಾತ್ರೆಗಳೆಲ್ಲ ನೀವು ಹಾಕಿ ಹೋಗಿರೋದು ಅಂತಾನೆ ಆಯ್ತು. ಅದ್ರ ಬಗ್ಗೆ ಮಾತಾಡೋದಕ್ಕೆ ನನಗೆ ಸಮಯ ಇಲ್ಲ ಸೊಸೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಲಂಚ್ ಬಾಕ್ಸು ಟಾರ್ಚ್ ಲೈಟ್ ತಗೊಂಡು ಹೊರಗ್ ಬಾ, ಹೋಗು ಹೋಗು ಎಂದು ಹೇಳುತ್ತಲೇ Anamika ಏನೂ ಮಾತನಾಡದೆ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ಬಾಗಿಲಿನಲ್ಲಿ ನಿಂತ್ಕೊಂಡು ಅಯೋಮಯದಿಂದ ಸುತ್ತಲೂ ನೋಡ್ತಾ ಇರ್ತಾಳೆ. ಮನೆಯೊಳಗಿರೋ ಒಂದು ಮೂಲೆಯಲ್ಲಿರೋ ಟಾರ್ಚ್ ಲೈಟ್ ತಗೊಂಬ ಅಂತಂದ್ರೆ ನನ್ ಸೊಸೆ Anamika ತಯಾರ್ ಮಾಡಿ ತಗೊಂಬರ್ತಾ ಇದ್ದಾಳೆ ಏನೋ, ಇದರಿಂದ ನಾನು ಸಾಲದವರಿಗೆ ಈ ದಿನ ಸಿಕ್ಕೋಗಾಗಿದ್ದೀನಿ, ಬೇಗ ಬಾರೆ ಸೊಸೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಸೊಸೆ Anamika ಬಿಸಿಯಾಗಿರುವ ಲಂಚ್ ಬಾಕ್ಸ್ ಅನ್ನು ಟಾರ್ಚ್ ಲೈಟ್ ತೆಗೆದುಕೊಂಡು ಶಾರದಳ ಹತ್ತಿರ ಬರ್ತಾಳೆ. ಅನಾಮಿಕಳನ್ನು ನೋಡಿ ಸ್ವಲ್ಪ ಕೋಪದಿಂದ, ಮನೆಯಲ್ಲಿರೋದಲ್ದೆ ನೀನೇನಾದ್ರೂ ಹೊಸದಾಗಿ ತಯಾರು ಮಾಡಿ ಟಾರ್ಚ್ ಲೈಟ್ ತಗೊಂಡ್ಬರ್ತಿದ್ಯಾ ಏನೋ? ಇಲ್ಲ ಅತ್ತೆ, ನೀವ್ ಹೇಳಿದ ಹಾಗೆ ಲಂಚ್ ಬಾಕ್ಸ್ ತಗೊಂಡೆ, ಆದ್ರೆ ಟಾರ್ಚ್ ಲೈಟ್ ಮಾತ್ರ ನೀವ್ ಹೇಳಿದ ಜಾಗದಲ್ಲಿ ಇರ್ಲಿಲ್ಲ. ಅದನ್ನ ಹುಡುಕಿ ತಗೊಂಬರೋ ಹೊತ್ತಿಗೆ ಇಲ್ನೋಡಿ ಈ ಟೈಮ್ ಆಯ್ತು ಅತ್ತೆ. ಆದ್ರೂ ನೀವು ಇಷ್ಟು ಬೆಳಿಗ್ಗೆನೆ ಯಾವ ಕೆಲ್ಸಕ್ಕಾಗಿ, ಏನು ಕೆಲ್ಸಕ್ಕಾಗಿ ಹೋಗ್ತಾ ಇದ್ದೀರಾ ಅಂತ ಮಾವಂಗೆ ಹೇಳಿದ್ದೀರಾ ಅತ್ತೆ? ಏನ್ ಸೊಸೆ ಬಾಯಿ ಏರುತ್ತಾ ಇದೆ, ನೀನು ನನ್ನ ಅತ್ತೆ ಅಲ್ಲ, ನಾನೇ ನಿನಗತ್ತೆ. ಅದು ನಂಗೆ ಗೊತ್ತು ಅತ್ತೆ. ಗೊತ್ತಿದೆ ಅಲ್ವಾ, ನಿನ್ನ ಹದ್ದಲ್ಲಿ ನೀನಿದ್ರೆ ನಿನಗೆ ಒಳ್ಳೇದು. ನಾನ್ ಹೇಳಿದ್ದು ಮಾಡೋದೇ ನಿನ್ ಕೆಲ್ಸ, ಅದಕ್ಕೂ ಹೆಚ್ಚು ಹೆಚ್ಚಾಗಿ ಮಾತಾಡ್ಬೇಡ, ಹೆಚ್ಚಾಗಿ ಕೇಳ್ಬೇಡ. ಯಾರಾದ್ರೂ ನನ್ಗಾಗಿ ಮನೆಗ್ ಬಂದ್ರೆ ನಾನು ಕೆಲ್ಸಕ್ಕಾಗಿ ಟೌನ್ಗೆ ಹೋಗಿದ್ದೀನಿ ಅಂತ ಹೇಳು ಎಂದು ಅನಾಮಿಕಳ ಹತ್ತಿರ ಇರುವ ಲಂಚ್ ಬಾಕ್ಸ್ ಅನ್ನು ಟಾರ್ಚ್ ಲೈಟ್ ಅನ್ನು ತೆಗೆದುಕೊಂಡು ಸ್ವಲ್ಪವೂ ತಡ ಮಾಡದೆ ಅಯೋಮಯದಿಂದ ಸುತ್ತಲೂ ನೋಡುತ್ತಾ ಮನೆಯಿಂದ ಹೋಗುತ್ತಾಳೆ ಶಾರದಾ. Anamika ಹಾಗೆ ಹೋಗುತ್ತಿರುವ ಅತ್ತೆಯನ್ನೇ ನೋಡುತ್ತಾ, ಏನೋ ನಮ್ ಜಿಪುಣಿ ಅತ್ತೆ ಈ ಮಧ್ಯ ವಿಚಿತ್ರವಾಗಿ ನಡ್ಕೋತಾ ಇದ್ದಾಳೆ, ಯಾವತ್ತೂ ಇಲ್ದಿದ್ದು ಇಷ್ಟು ಬೆಳಿಗ್ಗೆನೆ ಅಡ್ಗೆ ಮಾಡ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ಬಿಸಿ ಬಿಸಿಯಾಗಿ ಲಂಚ್ ಬಾಕ್ಸ್ ಹಿಡ್ಕೊಂಡು ಟೌನ್ ಒಳಗೆ ಕೆಲ್ಸಕ್ ಹೋಗ್ತಾ ಇದ್ದಾಳೆ ಅಂದ್ರೆ ನನಗೇನಿಕ್ಕೋ ನಂಬೋಕಾಗ್ತಾ ಇಲ್ಲ, ಏನೋ ನಡೀತಾ ಇದೆ. ಅದು ಅಲ್ಲದೆ ಯಾರಾದ್ರೂ ತನಗಾಗಿ ಬಂದ್ರೆ ಅಂತ ಅಂದ್ಲು, ಯಾರು ಬರ್ತಾರೆ ಅವಳಿಗಾಗಿ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಮಾವ ಪ್ರಸಾದ್ ಹೊರಗೆ ಬರುತ್ತಾನೆ. ಸೊಸೆ, ನಿಮ್ಮ ಅತ್ತೆನ ನೋಡಿದ್ಯಾ? ಅದು ಮಾವಯ್ಯ, ಅತ್ತೆ ಈಗ್ಲೇ ತಿಂದ್ಬಿಟ್ಟು ಬಿಸಿ ಬಿಸಿಯಾಗಿ ಲಂಚ್ ಬಾಕ್ಸ್ ಹಿಡ್ಕೊಂಡು ಟೌನ್ ಅಲ್ಲಿ ಕೆಲ್ಸಕ್ ಹೋದ್ರು ಮಾವಯ್ಯ.
ಎಂದು Anamika ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯ ಹೋಗುತ್ತಾನೆ. ಏನ್ ಸೊಸೆ ನೀನ್ ಹೇಳೋದು? ಟೌನ್ ಅಲ್ಲಿ ಇಷ್ಟು ಬೆಳಿಗ್ಗೆನೆ ನಿನ್ನತ್ತೆ ಕೆಲ್ಸಕ್ ಹೋಗ್ತಾಳ? ನೀನ್ ಹೇಳ್ತಾ ಇರೋದು ನಿನ್ನ ಜಿಪಣಿ ಅತ್ತೆ ಶಾರದಳ ಬಗ್ಗೆನೆ ತಾನೇ? ಹೌದು ಮಾವಯ್ಯ, ಜಿಪಿಣಿ ಅತ್ತೆ ಬಗ್ಗೆನೇ ಹೇಳ್ತಾ ಇದೀನಿ. ಎಷ್ಟಾದ್ರೂ ಜಿಪಿಣಿ ಅತ್ತೆ ಅಲ್ವಾ, ದುಡ್ಡು ಖರ್ಚು ಮಾಡದೆ ನಡ್ಕೊಳ್ತಾ ಟೌನ್ಗೆ ಹೋಗಿ ಕೆಲ್ಸ ಮಾಡ್ಕೊಂಡು ರಾತ್ರಿಗೆ ಮತ್ತೆ ತಿರುಗಿ ನಡ್ಕೊಂಡು ಬರ್ತಾ ಇರ್ಬೋದು ಅತ್ತೆ. ಅದಕ್ಕೆ ಈ ಮಧ್ಯೆ ಅತ್ತೆ ರಾತ್ರಿ ಬಹಳ ಲೇಟಾಗಿ ಮನೆಗ್ ಬರ್ತಾ ಇದ್ದಾರೆ, ನೀವು ಗಮನಿಸಿದ್ರಾ? ಹೌದು ಸೊಸೆ, ಈ ಮಧ್ಯೆ ನಾನು ಮಲ್ಕೊಂಡ ಮೇಲೆ ರೂಮ್ಗೆ ಬರ್ತಾಳೆ. ನಾನು ಹೇಳೋದಕ್ ಮೊದಲೇ ಈಗೋ ಇಲ್ಲಿ ನೋಡು ಹೀಗೆ ಕೆಲ್ಸಕ್ಕೆ ಹೊರಟೋಗ್ತಾ ಇದ್ದಾಳೆ. ಕೆಲ್ಸನೇ ಅಲ್ವಾ ಮಾವಯ್ಯ, ಹೋಗ್ಲು ಬಿಡಿ. ನನ್ಗೇನಕ್ಕೋ ನಿಮ್ಮ ಜಿಪಣಿ ಅತ್ತೆ ಅಷ್ಟು ದೂರ ನಡ್ಕೊಂಡು ಹೋಗಿ ಕೆಲ್ಸ ಮಾಡಿ ಮತ್ತೆ ನಡ್ಕೊಂಡು ಮನೆಗ್ ಬರ್ತಾಳೆ ಅಂತ ಅನ್ನಿಸ್ತಾ ಇಲ್ಲ ಸೊಸೆ. ನನಗ್ ಕೂಡ ಹಾಗೆ ಅನ್ನಿಸ್ತಾ ಇದೆ ಮಾವಯ್ಯ. ಈಗ ಕೆಲ್ಸಕ್ಕೆ ಹೋಗ್ತಾ ಯಾರಾದ್ರೂ ನನ್ಗಾಗಿ ಬಂದ್ರೆ ನಾನು ಟೌನ್ ಅಲ್ಲಿ ಕೆಲ್ಸಕ್ಕೆ ಹೋದ ಕೆಲ್ಸ ಹೇಳ್ಬೇಡ ಅಂತ ಮತ್ತೆ ಹೇಳಿದ್ರು. ಹಾಗೆ ಹೇಳ್ಬೇಡ ಅಂತ ಹೇಳಿದ್ರ ಅರ್ಥವೇನೋ ನನಗೂ ಅರ್ಥವಾಗ್ಲಿಲ್ಲ. ಆದ್ರೆ ಅತ್ತೆಯ ಜಿಪುಣತನ ನೋಡಿದ್ರೆ ಒಂದ್ ಕಡೆ ನಂಬೇಕು ಅಂತಾನೆ ಅನ್ಸುತ್ತೆ ಮಾವಯ್ಯ. ಸರಿ ಬಿಡು ಸೊಸೆ, ನಿನ್ನ ಅತ್ತೆ ಬಂದ ಮೇಲೆ ಕೇಳಿದ್ರಾಯ್ತು. ನನಗೆ ಬಿಸಿ ಬಿಸಿಯಾಗಿ ಒಂದು ಕಾಫಿ ತಗೊಂಬಾ. ಹಾಗೆ ಮಾವಯ್ಯ ಎಂದು ಹೇಳಿ ಮಾವನಿಗೆ ಕಾಫಿ ಕೊಡಲಿಕ್ಕಾಗಿ Anamika ಅಡಿಗೆ ಮನೆಯೊಳಗೆ ಹೋಗ್ತಾಳೆ. ಇನ್ನು ಸಮಯ ಬೆಳಿಗ್ಗೆ 10 ಗಂಟೆ ದಾಟಿರುತ್ತದೆ. ಪ್ರಸಾದ್ ಮನೆ ಮುಂದೆ ಕುರ್ಚಿ ಹಾಕೊಂಡು ಪೇಪರ್ ಓದ್ತಾ ಇರ್ತಾನೆ. ಕಿರಾಣ ಶಾಪಿನ ಮನೋಹರ್ ಬರುತ್ತಾನೆ. ಏನಯ್ಯ ಮನೋಹರು, ಯಾವತ್ತೂ ಇಲ್ದಿದ್ದು ಈಗ ಮನೆಗ್ ಬಂದೆ? ಬರಬೇಕಾದ ಪರಿಸ್ಥಿತಿನ ಶಾರದಮ್ಮ ತಗೊಂಬಂದ್ರು ಸ್ವಾಮಿ. ನನ್ ಹತ್ರ ಒಂದ್ 50,000 ಸಾಲ ತಗೊಂಡಿದ್ದಾರೆ. ವರ್ಷ ಕಳೀತು ಸ್ವಾಮಿ, ಯಾವಾಗ ಕೇಳಿದ್ರು ನಾಳೆ ನಾಳೆ ಅಂತಾನೆ ಹೇಳ್ತಾ ಇದ್ದಾರೆ ಹೊರತು ಕೊಡ್ತಾ ಇಲ್ಲ. ನೀವೇ ಸ್ವಲ್ಪ ಹೇಳಿ. ಯಾರು? ನನ್ನ ಜಿಪಣಿ ಶಾರದಳ ಬಗ್ಗೆನೇ ನೀನ್ ಹೇಳ್ತಾ ಇರೋದು? ಹೌದು ಸ್ವಾಮಿ, ನಮ್ಮ ಜಿಪಣಿ ಶಾರದಳನ್ನ ನಂಬಿ ನೀನ್ ಹೇಗೆ 50,000 ಸಾಲ ಕೊಟ್ಟೆ? ಆಗ ಏನೋ ಶನಿ ನನ್ನ ಎತ್ತಿ ಮೇಲೆ ಕೂತ್ಕೊಂಡಿತ್ತು ಸ್ವಾಮಿ, ನೀವೇ ನನ್ನನ್ನ ಕಾಪಾಡಬೇಕು. ಮನೆಯವರಿಗೆ ತಿಳಿದು ಬಹಳ ಆಡ್ಕೋತಾ ಇದ್ದಾರೆ ನನ್ನನ್ನ. ಸರಿ ಬಿಡು ಮನೋಹರ್, ಶಾರದಾ ಈಗ ಟೌನ್ಗೆ ಕೆಲ್ಸಕ್ಕೆ ಹೋಗಿದ್ದಾಳೆ, ಅವಳು ಬಂದ ಮೇಲೆ ಮಾತಾಡಿ ನಿನ್ಗೆ ಹೇಳ್ತೀನಿ ಬಿಡು ಎಂದು ಹೇಳಿದ ತಕ್ಷಣ ಮನೋಹರ್ ಅವನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗಲೇ Anamika ಪ್ರಸಾದನ ಹತ್ರ ಬರ್ತಾಳೆ. ಮಾವಯ್ಯ, ಟಿಫಿನ್ ಮಾಡಿದೀನಿ, ಬನ್ನಿ ತಿನ್ನೋರಂತೆ ಎಂದು ಹೇಳುತ್ತಿರುವಾಗ ಪಾರ್ವತಿ ಅನ್ನುವ ಚಿಟ್ಟಿ ನಡೆಸುವ ಒಬ್ಬ ಮಹಿಳೆ ಅಲ್ಲಿಗೆ ಬರುತ್ತಾಳೆ. Anamika, ಶಾರದನ್ ಕರಿ. ಅತ್ತೆ ಇಲ್ಲ ರೀ, ಟೌನ್ಗೆ ಕೆಲ್ಸಕ್ಕೆ ಹೋಗಿದ್ದಾರೆ. ಸರಿ, ನನ್ಗೆ ಕೊಡು ಅಂತ ನಿಂಗೆ 50,000 ಕೊಟ್ಟು ಹೋಗಿರ್ತೀನಿ ಅಂತ ಹೇಳಿದ್ಲು, ಅದನ್ನ ತಗೊಂಬಾ. ಯಾರು? ನಮ್ಮ ಜಿಪಣಿ ಅತ್ತೆ ನನಗೆ 50,000 ಕೊಡ್ತೀನಿ ಅಂದಿದ್ಲ, ಅದನ್ನ ನಿಮಗೇನಕ್ಕೆ ಕೊಡು ಅಂತ ಹೇಳ್ತಾಳೆ? Anamika, ನಿಮ್ಮತ್ತೆ ನನ್ನ ಹತ್ರ ವರ್ಷದ ಹಿಂದೆ ಸಾಲವಾಗಿ 50,000 ತಗೊಂಡಿದ್ಲು, ಈ ವಿಷಯ ನಿಮ್ಗೆಲ್ಲ ಗೊತ್ತು ಅಂತ ಕೂಡ ಹೇಳಿದ್ಲೆ. ನೋಡಮ್ಮ ತಾಯಿ ಪಾರ್ವತಿ, ನಮಗೆ ತಿಳಿದ ಹಾಗೆ ನಮ್ ಶಾರದಾ ಮಹಾಜಿಪಣಿ, ಆದ್ರೆ ಹೀಗೆ ಸಾಲ ಮಾಡಿದಳೆ ಅಂತ ಕೂಡ ನಮ್ಗ್ ಗೊತ್ತಿಲ್ಲ. ನಾನು ತಿಳ್ಕೊತೀನಿ ಹೊರತು ಈಗ ನೀವು ಹೋಗಿ ಎಂದು ಹೇಳುತ್ತಲೇ ಪಾರ್ವತಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ರಮೇಶರು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಟಿಫಿನ್ ಮಾಡ್ತಾ ಇರ್ತಾರೆ.
ಅಪ್ಪ, ಜಿಪಿಣಿ ಮಮ್ಮಿ ಬಗ್ಗೆ ನಿಮಗೆ ಒಂದು ನಿಜ ಹೇಳ್ಬೇಕು. ನಿಂಗೆ ಕೂಡ ನಿಮ್ಮಮ್ಮನ ಸಾಲದವರ ಬಗ್ಗೆ ತಿಳಿದೋಯ್ತಾ ಮಗನೇ? ಸಾಲದವರು ಅಂತ ಇದ್ದೀರಾ? ಎಷ್ಟು ಜನ ಇದ್ದಾರೆ ಅಪ್ಪ? ಕಿರಾಣ ಅಂಗಡಿ ಮನೋಹರು, ಚೀಟಿಗಳ ಪಾರ್ವತಿ, ನಮ್ಮ ಆಫೀಸ್ ಬಾಯ್ ಚಕ್ರ ಕೂಡ ಅಪ್ಪ. ಹೆಚ್ಚು ಬಡ್ಡಿ ಕೊಡ್ತೀನಿ ಅಂತ ವರ್ಷದ ಹಿಂದೆ 50,000 ತಗೊಂಡ್ಲಂತೆ. ಈ ದಿನ ನನ್ನ ಹತ್ರ ಕಳಿಸ್ತೀನಿ ಅಂತಂದಿದ್ಲಂತೆ. ಅವನು ನನ್ನ ಕೇಳುವಾಗ ನನ್ನ ಆಫೀಸಲ್ಲಿ ಮರ್ಯಾದೆ ಹೋಯ್ತು ಗೊತ್ತಾ ಅಪ್ಪ? ಈ ದುಡ್ಡೆಲ್ಲ ತಗೊಂಡು ಈ ಜಿಪುಣಿ ಶಾರದಾ ಏನ್ ಮಾಡಿದ್ಲು ಮತ್ತೆ? ಎಷ್ಟು ರಾತ್ರಿ ಆದ್ರೂ ಮನೆಗೆ ಬಂದೇ ಬರ್ತಾಳಲ್ಲ, ಆಗ ಕೇಳೋಣ ಬಿಡು ಎಂದು ಮಾತನಾಡಿಕೊಳ್ಳುತ್ತಾ ಟಿಫಿನ್ ಮಾಡ್ತಾ ಇರ್ತಾರೆ. ಇನ್ನು ಜಿಪುಣಿ ಶಾರದೆ ಊರಿನವರಿಗೆ ಕಾಣಿಸದ ಹಾಗೆ ಕಾಡಿನಲ್ಲಿ ಒಂದು ಮರದ ಮೇಲೆ ಕುಳಿತುಕೊಂಡು ತನ್ನ ಜೊತೆ ತೆಗೆದುಕೊಂಡು ಬಂದ ಫುಡ್ ತಿಂತಾ ಇರ್ತಾಳೆ. ಇನ್ನು ರಾತ್ರಿಯ ವೇಳೆ ಶಾರದ ಒಬ್ಬಳೇ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಖಾಲಿಯಾಗಿರೋ ಪಾತ್ರೆಗಳ ಕಡೆ ನೋಡ್ತಾ ಇರುವಾಗ ಪ್ರಸಾದ್, ರಮೇಶ್, Anamika ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಏನೇ ಸೊಸೆ, ಏನು ಮಾಡಿಲ್ವಾ? ಈ ಹೊತ್ತು ಮನೆಯಲ್ಲಿ ಒಲೆ ಉರಿಸ್ಲಿಲ್ಲ ಶಾರದಾ. ಯಾಕೆ, ಗ್ಯಾಸ್ ಆಗ್ಲೇ ಆಗೋಯ್ತಾ? ಮನೋಹರ್ರು, ಪಾರ್ವತಿ, ಚಕ್ರ ಮನೆಗೆ ಬಂದು ನಮಗೆ ಚೆನ್ನಾಗಿ ಬಡಿಸಿ ಹೋಗಿದ್ದಾರೆ. ಅದಕ್ಕೆ ಸೊಸೆ ಮನೆಯಲ್ಲಿ ಅಡಿಗೆ ಮಾಡಿಲ್ವಾ? ಹೇಳು ಶಾರದಾ, ಸಾಲ ಮಾಡಿ ಎಲ್ಲರ ಹತ್ರ ದುಡ್ಡು ತಗೊಂಡ್ ಬಂದು ನೀನೇನ್ ಮಾಡ್ದೆ? ಮುದಿತನದಲ್ಲಿ ಬರುವ ಪೆನ್ಷನ್ಗಾಗಿ ದುಡ್ಡು ಕಟ್ಟದೆ ರೀ. ಅಂದ್ರೆ ಈಗ ಸಾಲ ತೀರ್ಸು ಅಂತ ನೆತ್ತಿ ಮೇಲೆ ಬರ್ತಾ ಇರೋರ್ಗೆಲ್ಲ ಏನ್ ಹೇಳ್ಬೇಕು ಅಂತ? ಸೊಸೆ, ನಾಳೆ ಈ ಜಿಪುಣಿಯತ್ತೆ ಅವರೆಲ್ರಿಗೂ ಔತಣೆ ಕೊಡ್ತಾಳೆ ಅಂತ ಹೇಳಿ ಅವರೆಲ್ಲರನ್ನು ಕರಿ ಮತ್ತೆ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಜಿಪುಣಿ ಶಾರದಾ ಏನು ಔತಣ ಕೊಡ್ತಾಳೋ ಏನು ಅರ್ಥವಾಗಲಿಲ್ಲ ಮಿಕ್ಕ ಮೂವರಿಗೂ. ಇನ್ನು ಮಾರನೇ ದಿನ ಜಿಪುಣಿ ಶಾರದಳ ಮನೆಯಲ್ಲಿ ಮನೋಹರ್, ಪಾರ್ವತಿ, ಚಕ್ರ ಕೂತ್ಕೊಂಡಿರ್ತಾರೆ. Anamika ಮೂವರಿಗೂ ಮೂರು ಪೇಪರ್ ಕೊಡ್ತಾಳೆ. ಆ ಪೇಪರ್ನಲ್ಲಿ ನಿಮ್ಗೆ ಇಷ್ಟವಾದ ಅಡಿಗೆ ಚಿಕನ್ನು, ಮಟನ್ನು, ಎಗ್ಗು, ಫಿಶು, ಇನ್ನು ಬಹಳ ಬಹಳ ನಾನ್ ವೆಜ್ ವೆರೈಟಿಗಳಿದೆ. ಬಹಳ ಟಿಕ್ ಮಾಡಿ ಕೊಡಿ, ನಿಮಗೆ ಔತಣದ ಜೊತೆ ಕೂಡ ದುಡ್ಡು ಕೂಡ ಬರುತ್ತೆ ಎಂದು ಹೇಳುತ್ತಲೇ ಅವರು ತಮ್ಮ ದುಡ್ಡು ತಮಗೆ ವಾಪಸ್ ಬರುತ್ತೆ ಅಂತ ಆಸೆಯಿಂದ ಅದರಲ್ಲಿರುವುದನ್ನು ಏನು ಓದದೆ ಗಬಗಬ ಟಿಕ್ ಮಾಡಿ ಕೊಡ್ತಾ ಇರ್ತಾರೆ. ಆ ಪೇಪರ್ ಅನ್ನು ಶಾರದಳಿಗೆ ಕೊಡ್ತಾರೆ. ಅದನ್ನು ತಗೊಂಡು ಶಾರದಾ ಸಂತೋಷ ಪಡುತ್ತಾಳೆ. ಸ್ವಲ್ಪ ಹೊತ್ತಿಗೆ ಸೊಸೆ Anamika ಮೂವರ ಮುಂದೆಯೂ ಮೂರು ಚಿಕ್ಕದಾದ ಬುಟ್ಟಿಯನ್ನು ಇಡುತ್ತಾಳೆ. ಮೂವರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ತಿನ್ನೋದಕ್ಕೆ ಶುರು ಮಾಡಿ ಎಂದು ಹೇಳುತ್ತಲೇ ಅವರು ಮೂವರು ಆ ಬುಟ್ಟಿಯ ಮುಚ್ಚಳವನ್ನು ತೆಗೆಯುತ್ತಾರೆ. ಅಷ್ಟೇ, ಒಂದು ಬುಟ್ಟಿಯಿಂದ ಒಂದು ಕೋಳಿ ಎಗರಿ ಹೋಗುತ್ತೆ, ಮತ್ತೊಂದು ಬುಟ್ಟಿಯಿಂದ ಮೀನು ಎಗರಿ ಬೀಳುತ್ತದೆ, ಇನ್ನೊಂದು ಬುಟ್ಟಿಯಿಂದ ಬೆಕ್ಕು ಅರಚುತ್ತಾ ಹೊರಟು ಹೋಗುತ್ತದೆ. ಅವರು ಮೂವರು ಕೋಪದಿಂದ ಶಾರದಳ ಕಡೆ ನೋಡ್ತಾ ಬೈತಾ ಇರ್ತಾರೆ. ನೀವು ನಿಜಕ್ಕೂ ಅಮಾಯಕರು. ಪರಮ ಜಿಪುಣಿಯಾದ ನಮ್ಮ ಅತ್ತೆ ಔತಣ ಕೊಡ್ತಾಳೆ ಅಂತ ನೀವ್ ಹೇಗೆ ಅಂದ್ಕೊಂಡ್ರಿ? ಹಾ, ಅಂದ್ಕೊಂಡ್ರು ಅಂದ್ಕೊಂಡ್ರು ಹೊರತು ಔತಣ ಕೊಟ್ರಲ್ಲ, ಇನ್ನು ನೀವು ಹೊರಡಿ ನಮ್ ದುಡ್ಡು ಕೊಟ್ರೆ ನಾವು ಹೊರಟೋಗ್ತೀವಿ. ನಿಮ್ಮ ದುಡ್ಡು ನಿಮಗೆ ಸಿಕ್ಕಿದೆ ಅಂತ ಟಿಕ್ ಮಾಡಿ ಸೈನ್ ಕೂಡ ಹಾಕಿದಿರಲ್ಲ ಎಂದು ಹೇಳಿ ಅವರು ಅದಕ್ಕೂ ಮೊದಲು ಟಿಕ್ ಮಾಡಿದ ಪೇಪರ್ನ್ನು ತೋರಿಸುತ್ತಾಳೆ ಶಾರದಾ. ಅದನ್ನು ನೋಡಿ ಅವರು ಮೂವರು ಶಾರದಳನ್ನು ಕೋಪದಿಂದ ಬೈಕೊಂಡು ಹೊರಟೋಗುತ್ತಾರೆ. ಜಿಪುಣಿ ಶಾರದಾ ನಗುತ್ತಾ ಇರುತ್ತಾಳೆ. ಈ ವಿಧದಿಂದ ಮೂವರು ವ್ಯಕ್ತಿಗಳ ಹತ್ತಿರ 50,000 ರೂಪಾಯಿ ಸಾಲ ಮಾಡಿ ತನ್ನ ಜಿಪುಣತನದಿಂದ ಆ ದುಡ್ಡನ್ನು ಅವರಿಗೆ ತಿರುಗಿ ಕೊಡದೆ ಅತಿ ಬುದ್ಧಿವಂತಿಕೆಯಿಂದ ಆ ಮೂವರನ್ನು ಮನೆಗೆ ಕರೆಸಿ ಔತಣ ಕೊಡ್ತೀನಿ ಅಂತ ಸುಳ್ಳು ಹೇಳಿ ಅವರ ಮೂವರಿಂದ ಪೇಪರ್ ಮೇಲೆ ಸೈನು ಹಾಕಿಸಿಕೊಂಡು ಇನ್ನು ಅವರಿಗೆ ತನಗೆ ಎಂತಹ ಸಾಲವೂ ಇಲ್ಲ ಎಂದು ಬರೆಸಿಕೊಂಡು ಸೈನು ಹಾಕಿಸಿಕೊಳ್ಳುತ್ತಾಳೆ. ಈ ವಿಧದಿಂದ ಜಿಪುಣಿ ಅತ್ತೆ ಶಾರದಾ ತನ್ನ ಅತಿ ಬುದ್ಧಿವಂತಿಕೆಯಿಂದ ಸಾಲ ಕೂಡ ಇಲ್ಲದ ಹಾಗೆ ಮಾಡ್ಕೊತಾಳೆ. ಇದು ಇಂದಿನ ಕತೆ ಜಿಪುಣಿ ಅತ್ತೆಯ ಔತಣ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ನೋಡೋಣ. ನಮ್ಮ ಚಾನೆಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹಿತ್ತಲಿನಲ್ಲಿ ಹಾಕಿದ ಟೆಂಟ್ ಕೆಳಗೆ ಪ್ರಸಾದ್ ರಮೇಶರು ಅಡಿಗೆಯವನಾದ ಶೇಖರನಿಗೆ ಘಮಘಮ ಅನ್ನುವ ಅಡಿಗೆಗಳನ್ನು ಮಾಡಿಸ್ತಾ ಇರ್ತಾರೆ. ಅಯ್ಯ, ನೀವಿಬ್ರು ಹತ್ರ ನಿಂತು ಮತ್ತೆ ಇಷ್ಟೊಂದು ಅಡಿಗೆ ಮಾಡಿಸ್ತಾ ಇದ್ದೀರಾ? ಮನೇಲಿ ಏನ್ ಫಂಕ್ಷನ್ ಇದೆ ಸಾರು? ಏನೋ ಒಂದು ಫಂಕ್ಷನ್ ಬಿಡು, ಅಡಿಗೆ ಎಲ್ಲ ಪೂರ್ತಿ ಆಯ್ತಾ? ಹೌದು ಸ್ವಾಮಿ, ನೀವು ಹೇಳಿದ್ದೆಲ್ಲ ಮಾಡಿಟ್ಟಿದ್ದೀನಿ ಎಂದು ಹೇಳುತ್ತಲೇ ರಮೇಶ್ ಅವನಿಗೆ ದುಡ್ಡು ಕೊಡುತ್ತಾನೆ. ನಿನ್ನ ಅಡಿಗೆ ಚೆನ್ನಾಗಿದ್ರೆ ಮತ್ತೆ ನಿನಗೆ ಫೋನ್ ಮಾಡ್ತೀವಿ, ಮತ್ತೆ ನಾಳೆ ಕೂಡ ಬಂದು ಮಾಡ್ಬೇಕಾಗಿ ಬರುತ್ತೆ. ಹಾಗೆ ಸ್ವಾಮಿ ಎಂದು ಹೇಳಿ ಆ ದುಡ್ಡನ್ನು ತೆಗೆದುಕೊಂಡು ಶೇಖರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ, ಓ ಶಾರದಾ ಎಂದು ಗಟ್ಟಿಯಾಗಿ ಕರೆಯುತ್ತಾನೆ ಪ್ರಸಾದ್. ಓಡಿಕೊಂಡು ಶಾರದಾ ಅಲ್ಲಿಗೆ ಬರ್ತಾಳೆ. ಮನೇಲಿ ಏನ್ ಮಾಡ್ತಾ ಇದೀಯ ಶಾರದಾ? ನಮ್ಮ ತಿಂಡಿ ಪೋತು ದಪ್ಪ ಸೊಸೆ ಅನಾಮಿಕಳಿಗೆ ಬಿಂದಿಗೆ ತುಂಬಾ ಟೀ ಮಾಡ್ತಾ ಇದ್ದೀನಿ. ಆ ಟೀ ಏನೋ ಆಮೇಲೆ ಮಾಡ್ಬೋದು, ನಾನು ಮಗ ಬರುವವರೆಗೂ ಇಲ್ಲೇ ಇರು. ಇಬ್ರು ಸೇರಿ ಎಲ್ಲಿಗೆ ಹೋಗ್ತಾ ಇರೋ ಹಾಗೆ? ಗೇಟ್ ಹತ್ರಕ್ಕಮ್ಮ. ಏನು ಐರನ್ ಕುರ್ಚಿಗಾಗಿನಾ? ಹೌದಮ್ಮ. ಸರಿ, ಹೋಗಿ ಜಾಗೃತಿಯಾಗಿ ಬನ್ನಿ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಅಲ್ಲಿಂದ ಗೇಟ್ ಹತ್ರಕ್ಕೆ ಬರ್ತಾರೆ. ನಿಂತುಕೊಂಡು ಸುತ್ತಲೂ ನೋಡುತ್ತಾರೆ. ಅವರಿಗೆ ಯಾವ ಕಡೆಯಿಂದಲೂ ಟ್ರಕ್ ಕಾಣಿಸ್ತಾ ಇರ್ಲಿಲ್ಲ. ಅಪ್ಪ, ಆ ಟ್ರಕ್ ಡ್ರೈವರ್ಗೆ ಮತ್ತೆ ಫೋನ್ ಮಾಡಿ ಕೇಳು, ಅವನು ನಮ್ಮ ಕಳಿಸಿದ ಲೊಕೇಶನ್ಗೆ ಬರ್ತೀನಿ ಎಂದಿದ್ದ ಅಲ್ಲ? ಹೌದು ಮಗನೇ, ಇದಕ್ಕೂ ಮೊದಲು ಮಾಡಿದಾಗ 10 ನಿಮಿಷದಲ್ಲಿ ಮನೆ ಹತ್ರ ಬರ್ತೀನಿ ಸಾರ್ ಅಂತ ಹೇಳಿದ್ದ. ನೋಡೋಣ, ಅವರು ಬರುವವರೆಗೆ ತಿಂಡಿ ಪೋತುತನದಿಂದ ತಮ್ಮ ಸೊಸೆ Anamika ನಿದ್ರೆಯಿಂದ ಎದ್ಲು ಅಂದ್ರೆ ಏನಪ್ಪ ಪರಿಸ್ಥಿತಿ? ಏನಿದೆ, ಇನ್ನೊಂದು ಕುರ್ಚಿ ಚೂರಾಗುತ್ತೆ. ಹಾಗೆ ಆಗ್ಬಾರ್ದು ಅಂತಾನೆ ಅಲ್ವಾಪ್ಪ ಈಗ ನಾವು ಐರನ್ ಕುರ್ಚಿನ ತರಿಸ್ತಾ ಇದ್ದೀವಿ. ಹೌದು ಮಗನೇ, ಆದ್ರೆ ಏನ್ ಮಾಡೋಣ, ಎಲ್ಲ ನಮ್ಮ ಅದೃಷ್ಟದ ಮೇಲೆ ಆಧಾರವಾಗಿದೆ. ಡುಮ್ಮಿ ಸೊಸೆ Anamika ನಿದ್ರೆಯಿಂದ ಏಳ್ಬಾರ್ದು ಅಂತ ಕೇಳ್ಕೊಳ್ಳೋಣ ಎಂದು ಹೇಳುತ್ತಾ ಇರುವಾಗ ಶಾರದಳ ಮನೆ ಮುಂದೆ ಒಂದು ಟ್ರಕ್ ಬಂದು ನಿಲ್ಲುತ್ತದೆ. ಆ ಟ್ರಕ್ ಅಲ್ಲಿ ಒಂದು ಐರನ್ ಕುರ್ಚಿ ಇರುತ್ತದೆ. ಆ ಐರನ್ ಕುರ್ಚಿ ನೋಡಿ ಪ್ರಸಾದ್ ರಮೇಶ್ ಸಂತೋಷ ಪಡುತ್ತಾರೆ.
ರಮೇಶ್ ಡ್ರೈವರ್ ಇಬ್ಬರು ಸೇರಿ ಆ ಕುರ್ಚಿಯನ್ನು ಟ್ರಕ್ ಇಂದ ಕೆಳಗಿಳಿಸುತ್ತಾರೆ. ಆ ಟ್ರಕ್ ಅಲ್ಲಿಂದ ಹೊರಟು ಹೋಗುತ್ತದೆ. ಮಗು ರಮೇಶು, ನಾವಿಬ್ಬರು ಮನೆಯೊಳಗೆ ಎಳ್ಕೊಂಡು ಹೋಗೋಣವಾ? ಎಳ್ಕೊಂಡು ಹೋಗ್ಬೇಕಪ್ಪ, ಆಗಲ್ವಲ್ಲ, ನಮಗೆ ಬೇರೆ ಅವಕಾಶ ಕೂಡ ಇಲ್ಲ ಎಂದು ಇಬ್ಬರು ಮಾತನಾಡಿಕೊಂಡು ಇಬ್ಬರು ಸೇರಿ ಆ ಐರನ್ ಕುರ್ಚಿಯನ್ನು ಹಿಡಿದುಕೊಂಡು ಹಿತ್ತಲಿಗೆ ಹಾಕಿದ ಟೆಂಟ್ ಹತ್ರಕ್ಕೆ ತಕೊಂಡ್ಬರ್ತಾರೆ. ಆ ಐರನ್ ಕುರ್ಚಿಯನ್ನು ನೋಡಿ, ಏನಯ್ಯ ಈ ಐರನ್ ಕುರ್ಚಿ ಇರುತ್ತಾ ಇಲ್ಲ ಅಂದ್ರೆ ಇದು ಕೂಡ ನಮ್ಮ ತಿಂಡಿ ಪೋತ ಡುಮ್ಮಿ ಸೊಸೆ Anamika ಹೀಗೆ ಕೂತ್ಕೊಳ್ತಾನೆ ಹಾಗೆ ಮುರಿದು ಹೋಗುತ್ತಾ? ಇಲ್ಲ ಶಾರದಾ, ಎಷ್ಟೋ ಗಟ್ಟಿಯಾಗಿ ನಂಬಿಕೆಯಾಗಿರುವ ಐರನ್ ಅನ್ನ ಉಪಯೋಗಿಸಿದರೆ ಏನು ಮುರಿದೋಗಲ್ಲ. ಮುರಿದೋದ್ರೆ ನನ್ ಕೈಯಲ್ಲಿ ನಿಮಗಿರುತ್ತಾ ಎಲ್ಲ ಎಂದು ಅನ್ನುತ್ತಾ ಇರುವಾಗಲೇ, ಅಮ್ಮ ಹೋಗು, ಹೋಗಿ ಬಿಂದಿಗೆ ತುಂಬಾ ಟೀ ಮಾಡು, ಯಾವ ಕ್ಷಣದಲ್ಲಾದ್ರೂ Anamika ಹೇಳ್ಬಹುದು, ಏನಾದ್ರೂ ಕೇಳಬಹುದು. ಈ ಕುರ್ಚಿ ಹತ್ರಕ್ಕೆ ಐರನ್ ಟೇಬಲ್ ತಂದಿಡಿ ಮೊದ್ಲು. ಅಮ್ಮ ಇಲ್ಲಿ ನಾವು ನೋಡ್ಕೋತೀವಿ, ಹೋಗಿ ನೀನೋಗಿ ಟೀ ಮಾಡು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಮನೆಯೊಳಗೆ ಬರುತ್ತಾಳೆ. ಆಗಲೇ ಬೆಡ್ ಮೇಲೆ ಮಲಗಿಕೊಂಡ ತಿಂಡಿ ಪೋತ ಡುಮ್ಮಿ ಸೊಸೆ Anamika ನಿದ್ರೆಯಿಂದೆದ್ದು ಕೂತ್ಕೋತಾಳೆ. ಅತ್ತೆ ಕುಡಿಯೋದಕ್ಕೆ ನೀರು ಎಂದು ಗಟ್ಟಿಯಾಗಿ ಅರಚುತ್ತಲೇ ಶಾರದಾ ವಾಟರ್ ಮಗ್ ಹಿಡಿದುಕೊಂಡು ಗಬಗಬ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. Anamika ಮಗ್ಗಲ್ಲಿರುವ ನೀರೆಲ್ಲ ಕುಡಿದು ಬಿಡ್ತಾಳೆ. ಅತ್ತೆ ತಿನ್ನೋದಕ್ಕೆ ಏನ್ ಮಾಡಿದ್ದೀರಾ? ನನಗ್ ತುಂಬಾ ಹಸಿವಾಗ್ತಾ ಇದೆ. ನೀನ್ ಹೇಳಿದ್ದೆಲ್ಲ ಮಾಡ್ಸಿದೀವಿ ಸೊಸೆ, ಅಂದ್ರೆ ನನ್ನನ್ನ ಅಡ್ಗೆ ಹತ್ರ ಕರ್ಕೊಂಡು ಹೋಗು ಎಂದು ಹೇಳುತ್ತಲೇ ಶಾರದಾ ದಪ್ಪಗಿರುವ ಅನಾಮಿಕಳ ಕೈಯನ್ನು ಹಿಡ್ಕೋತಾಳೆ. ಅಷ್ಟೇ, ಶಾರದಾ ದಡೀಲಂತ ಕೆಳಗೆ ಬೀಳ್ತಾಳೆ. ಕೆಳಗೆ ಬಿದ್ದ ಶಾರದಳ ಮುಖ ಕೆಂಪಾಗಿ ಕಾದು ಹೋಗುತ್ತೆ. ನಿಮ್ಮಮ್ಮನ ಹೊಟ್ಟೆ ಒಡಿಯ, ಏನೇ ಇದು, ಮೂಗುನ್ನ ಪಚ್ಚಡಿ ಮಾಡಿಬಿಟ್ಟಿದ್ಯಾ? ಮೂಗಿನ ಪಚ್ಚಡಿ ಅತ್ತೆ, ತುಂಬಾ ಚೆನ್ನಾಗಿದೆ ಅತ್ತೆ, ಸ್ವಲ್ಪ ಉಪ್ಪು ಖಾರ ಹಾಕಿ ಕಲ್ಸ್ಕೊಂಡ್ ತಿಂತೀನಿ. ನೀನನ್ ಬೈಯೋದಕ್ಕೆ ಮಾತು ಕೂಡ ಬರ್ತಾ ಇಲ್ವೇ? ನೀವು ಹೋಗಿ ಮಾವಯ್ಯನವರನ್ನ ಕಳಿಸ್ಬಿಡಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಅಡಿಗೆಯವರ ಹತ್ರ ಬರ್ತಾಳೆ. ಪ್ರಸಾದ್ ರಮೇಶರ ಹತ್ರ ವಿಷಯ ಹೇಳ್ತಾಳೆ. ಇಬ್ಬರು ಬೆಡ್ರೂಮ್ ಅಲ್ಲಿರುವ ದಪ್ಪ ಅನಾಮಿಕಳ ಹತ್ರ ಬರ್ತಾರೆ. ದಪ್ಪಗಿರುವ Anamika ಅವರ ಸಹಾಯದಿಂದ ಟೆಂಟ್ ಹತ್ರ ಬರ್ತಾಳೆ. ಅಲ್ಲಿ ಏರ್ಪಾಟು ಮಾಡಿದ ಐರನ್ ಕುರ್ಚಿ, ಐರನ್ ಟೇಬಲ್ ಹತ್ರ ಕೂತ್ಕೋತಾಳೆ. ಟೇಬಲ್ ಮೇಲೆ ಏರ್ಪಾಟು ಮಾಡಿದ ಅಡಿಗೆಯನ್ನ ನೋಡ್ತಾಳೆ. ಎಲ್ಲ ಒಳ್ಳೆ ವಾಸನೆ ಬರ್ತಾ ಇದ್ದಿದ್ದರಿಂದ ದಪ್ಪಗಿರುವ ಅನಾಮಿಕಳಿಗೆ ಮತ್ತಷ್ಟು ಹಸಿವಾಗುತ್ತೆ. ಅತ್ತೆ ಬಡಿಸಿ, ಯುದ್ಧ ಶುರು ಮಾಡೋಣ ಎಂದು ಹೇಳುತ್ತಲೇ ಅನಾಮಿಕಳ ಮುಂದೆ ದೊಡ್ಡ ಬಾಳೆ ಎಲೆ ಹಾಕ್ತಾಳೆ ಶಾರದಾ. ಎಲ್ಲ ತರದ ಅಡುಗೆ ಹಾಕ್ತಾ ಇರ್ತಾಳೆ. Anamika ತಿಂತಾ ಇರ್ತಾಳೆ ಚೆನ್ನಾಗಿ. ಪ್ರಸಾದ್ ರಮೇಶರು ಹಾಗೆ ನೋಡ್ತಾ ಇರ್ತಾರೆ. ಅವರ ಬಾಯಿಂದ ಜೊಲ್ಲು ರಸ ಸುರಿತಾ ಇರುತ್ತೆ. ಅದನ್ನು ನೋಡಿದ Anamika, ಮಾವಯ್ಯ ಹಾಗೆ ನೋಡ್ಬೇಡಿ, ನನ್ಗೆ ದೃಷ್ಟಿ ತಗಲುತ್ತೆ, ನೀವ್ ಇಲ್ಲಿಂದ ಹೊರಟೋಗಿ, ನಾನು ತಿಂದಾದ ಮೇಲೆ ಕರಿತೀನಿ, ಮತ್ತೆ ನನ್ನ ಕರ್ಕೊಂಡು ಹೋಗಿ ಬೆಡ್ರೂಮ್ ಅಲ್ಲಿ ಬಿಡೋರಂತೆ, ಹೋಗಿ ಎಂದು Anamika ಹೇಳುತ್ತಲೇ ಪ್ರಸಾದ ರಮೇಶರು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ತಿಂತಾ ಇರ್ತಾಳೆ. ಅರ್ಧ ಗಂಟೆ ಸಮಯ ಕಳೆಯುತ್ತೆ. ಸುಮಾರಾಗಿ ಮಾಡಿದ ಅಡಿಗೆ ಎಲ್ಲ ಖಾಲಿಯಾಗತ್ತೆ. ಒಂದು ರಾತ್ರಿ ಹೊತ್ತಿನಲ್ಲಿ ತಿಂಡಿ ಪೋತ ದಪ್ಪ Anamika ಬೆಡ್ ಮೇಲೆ ಮಲ್ಕೊಂಡು ಹೊಟ್ಟೆ ನೋವಿಂದ ದುಃಖ ಪಡ್ತಾ ಇರ್ತಾಳೆ. ಏನು ಅಂದ್ರೆ, ಏನು ಅಂದ್ರೆ, ಏನು ಅಂದ್ರೆ ಎಂದು ಗಟ್ಟಿಯಾಗಿ ಅರ್ಚಿದ್ದರಿಂದ ಕೆಳಗೆ ಮಲಗಿಕೊಂಡ ರಮೇಶ್ ಬೆಚ್ಚಿ ಬಿದ್ದು ಹೇಳ್ತಾನೆ. Anamika ಹೊಟ್ಟೆ ನೋವಿಂದ ದುಃಖ ಪಡ್ತಾ ಇರ್ತಾಳೆ. ಏನು ಅಂದ್ರೆ ತುಂಬಾ ಹೊಟ್ಟೆ ನೋವ್ತಾ ಇದೆ, ನನ್ನಿಂದ ಆಗ್ತಾ ಇಲ್ಲ, ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಎಂದು ಹೇಳುತ್ತಲೇ ರಮೇಶ್ ಗಾಬರಿಯಾಗುತ್ತಾ ತಾಯಿ ತಂದೆಯರ ರೂಮ್ ಹತ್ರ ಹೋಗಿ ಒಂದೇ ಸಮನೆ ಬಾಗಿಲು ಹೊಡಿತಾನೆ. ಗಾಬರಿಯಾಗುತ್ತಾ ಬಾಗಿಲು ತೆಗೆಯುತ್ತಾರೆ ಶಾರದಾ ಪ್ರಸಾದ್. ಏನಾಯ್ತು ಮಗನೇ, ಯಾಕೆ ಅಷ್ಟು ಗಾಬರಿಯಿಂದ ಬಾಗಿಲು ಹೊಡಿತಾ ಇದ್ಯಾ, ಏನ್ ನಡೀತು? ಅಮ್ಮ, ಅನಾಮಿಕಂಗೆ ತುಂಬಾ ಹೊಟ್ಟೆ ನೋವ್ತಿದೆ ಅಂತಮ್ಮ. ಅಯ್ಯೋ, ಈಗ ಹೇಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಕ್ಕೆ ಕಾರಲ್ಲಿ ಹಿಡ್ಸೋದಿಲ್ಲ, ಏನೋ ಒಂದು ಮಾಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಮಗು ರಮೇಶು, ನಾನು ಆ ಟ್ರಕ್ ಅವನ ಹತ್ರ ಮಾತಾಡಿ ಬಾ ಅಂತ ಹೇಳ್ತೀನಿ ಹೊರತು ನೀನು ಅಮ್ಮ ಹೋಗಿ ಅನಾಮಿಕಳನ್ನು ಕರ್ಕೊಂಡು ಹೊರಗೆ ಬನ್ನಿ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಗೆ ಬರುತ್ತಾನೆ. ಶಾರದಾ ರಮೇಶರು ಹೊಟ್ಟೆ ನೋವಿನಿಂದ ದುಃಖ ಪಡುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಇಬ್ಬರು ಸೇರಿ ದಪ್ಪ ಅನಾಮಿಕಳನ್ನು ಜಾಗೃತಿಯಾಗಿ ಹಿಡಿದುಕೊಂಡು ಹೊರಗೆ ಬರ್ತಾರೆ. ಟ್ರಕ್ಕು ರೆಡಿಯಾಗಿರುತ್ತೆ. ಡುಮ್ಮಿ Anamika ಯಾವ ಕಡೆಯೂ ಕದಲದ ಹಾಗೆ ಹಗ್ಗದಿಂದ ಕಟ್ಟಿ ಮೂವರು ಮೂರು ದಿಕ್ಕಿನಲ್ಲಿ ನಿಂತ್ಕೊಂಡಿರ್ತಾರೆ. ಟ್ರಕ್ನವನು ಮುಂದಕ್ಕೆ ನಡೀತಾ ಇರ್ತಾನೆ. ಒಂದು ಅರ್ಧ ಗಂಟೆ ಕಳೆಯುತ್ತದೆ. ಆ ನಂತರ ದಪ್ಪ ಸೊಸೆ ಅನಾಮಿಕಳನ್ನು ಒಂದು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದ ನಂತರ ಒಂದು ಗಂಟೆ ಕಳೆದ ನಂತರ ಡಾಕ್ಟರ್ ಮುಂದೆ ಶಾರದಾ ಪ್ರಸಾದ್ ರಮೇಶರು ನಿಂತಿರ್ತಾರೆ. ನೋಡಿ ಅಮ್ಮ, ಆ ಹುಡುಗಿ ಅಷ್ಟೆಲ್ಲ ದಪ್ಪ ಇದ್ದಾಳೆ, ಮೊದಲು ಆ ಹುಡುಗಿಗೆ ನೀವೇನಾಗ್ತೀರಾ? ಡಾಕ್ಟರ್ ಅವರೇ, ನಾನು ಅತ್ತೆ ಆಗ್ತೀನಿ ರೀ. ನಾನು ಆ ಹುಡುಗಿಗೆ ಮಾವ ರೀ. ಡಾಕ್ಟರ್ ಅವರೇ, ನಾನು ಅವಳ ಗಂಡ, ನನ್ನ ಹೆಸರು ರಮೇಶು. ಅವಳಿಗೆ ತಿಂಡಿ ಬಾಕತನದ ಅಭ್ಯಾಸ ಇದೆ ಅಲ್ವಾ? ಹೌದು ಡಾಕ್ಟರ್ ಅವರೇ, ಮಾಮೂಲು ತಿಂಡಿ ಬಾಕತನ ಅಲ್ಲ, ಆನೆ ಜೊತೆ ಪಂದ್ಯ ಇಟ್ರೆ ನನ್ ಸೊಸೆನೇ ಗೆಲ್ತಾಳೆ. ಅಷ್ಟು ತಿಂಡಿ ತಿನ್ನೋ ಅಭ್ಯಾಸ ಇದೆ ನನ್ ಸೊಸೆಗೆ. ಹಾಗೆ ತಿಂದು ತಿಂದು ಹೀಗೆ ದಪ್ಪಾಗಿದ್ದಾಳೆ, ಈಗ ಪ್ರಾಣಕ್ಕೆ ತಂದ್ಕೊಂಡಿದ್ದಾಳೆ ಎಂದು ಡಾಕ್ಟರ್ ಹೇಳುತ್ತಲೇ ಮೂವರು ಅಯೋಮಯದಿಂದ ನೋಡ್ತಾರೆ. ಸರಿ, ನನ್ ಜೊತೆ ಬನ್ನಿ ಎಂದು ಡಾಕ್ಟರ್ ಹೇಳಿ ಅವರನ್ನು ಕರೆದುಕೊಂಡು ಬೆಡ್ ಮೇಲೆ ಮಲಗಿಕೊಂಡ ಅನಾಮಿಕಳ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಹೇಳ್ತಾ ಇದ್ದೀನಿ ಕೇಳಿ, ಮುಖ್ಯವಾಗಿ Anamika, ನೀನು ನಾನು ಹೇಳಿದ ಹಾಗೆ ಮಾಡಿದರೆ ನೀನು ಪ್ರಾಣದಿಂದ ಇರ್ತೀಯ, ಇಲ್ಲ ಅಂದ್ರೆ ಇದಕ್ಕೆ ಮೊದಲಿನ ಹಾಗೆ ತಿಂದ್ರೆ ಖಚಿತವಾಗಿ ಸತ್ತು ಹೋಗ್ತೀಯ, ಆ ನಂತರ ನಿನ್ನಿಷ್ಟ ಎಂದು ಹೇಳುತ್ತಲೇ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ.
ನೋಡು Anamika, ಈಗ ಅತ್ತು ಮಾತ್ರ ಏನ್ ಲಾಭವಿಲ್ಲ. ಇನ್ನು ಮೇಲಿಂದ ನೀನು ತಿನ್ನೋದನ್ನ ಕಡಿಮೆ ಮಾಡ್ಬೇಕು. ವಾಕಿಂಗ್, ಜಾಗಿಂಗ್, ಎಕ್ಸರ್ಸೈಸ್ ಇಂತಹದನ್ನ ಮಾಡ್ಬೇಕು. ಸಾಧ್ಯವಾದಷ್ಟು ಹೊರತು ಹೊರಗಡೆ ಫುಡ್ ಅನ್ನ ಅವಾಯ್ಡ್ ಮಾಡ್ಬೇಕು. ಮಾಡ್ತೀನಿ ಡಾಕ್ಟರೇ, ತಪ್ಪದೆ ನೀವು ಹೇಳಿದ ಹಾಗೇ ಮಾಡ್ತೀನಿ. ಡಾಕ್ಟರ್ ಅವರೇ, ಈಗ ಹೀಗೆ ಮಾಡ್ತೀನಿ ಅಂತಾಳೆ, ಆಮೇಲೆ ಏನು ಮಾಡೋದಿಲ್ಲ. ಗಮ್ಮಂತ ವಾಸನೆ ಬಂದ್ರೆ ಕಣ್ಣು ಮುಂದೆ ಮಾಡಿದ ಫುಡ್ ಕಾಣಿಸಿದ್ರೆ ಸರಿ, ಎಷ್ಟದಿಂದ ತಿಂದ್ಬಿಡ್ತಾಳೆ. ಹೌದು ಡಾಕ್ಟರ್, ಬೇಡ ಅಂತ ಎಷ್ಟು ಹೇಳಿದ್ರು Anamika ಕೇಳೋದೇ ಇಲ್ಲ. ಇನ್ಮೇಲಿಂದ ನಾನು ಹೇಳಿದ್ದನ್ನ ಕೇಳದೇ ಇದ್ರೆ, ನಾನು ಹೇಳಿದ್ದನ್ನ ಮಾಡದೇ ಇದ್ರೆ ಇನ್ನು ಅಷ್ಟೇ ಸಂಗತಿ. ನಿಮ್ಮ ಸೊಸೆ ನಿಮಗೆ ಪ್ರಾಣದಿಂದ ಇರ್ಬೇಕು ಅಂದ್ರೆ ನಾನು ಹೇಳಿದ್ದನ್ನೆಲ್ಲ ಅವಳಿಗೆ ಟೈಮ್ ಟೇಬಲ್ ಪ್ರಕಾರ ಮಾಡಿಸ್ಬೇಕು. ಇಲ್ಲಾಂದ್ರೆ ನಿಮಗೆ ನಿಮ್ಮ ಸೊಸೆ ಸಿಕ್ಕಲ್ಲ, ಇದು ಮಾತ್ರ ನಿಜ. ಆ ನಂತರ ನಿಮ್ಮಿಷ್ಟ. ಆಮೇಲೆ ಡಾಕ್ಟರ್ ಅವರು ಮೊದಲೇ ನಮ್ಗೆ ಹೇಳಿಲ್ಲ ಅಂತ ನನ್ಗನ್ಬೇಡಿ. ಸರಿ ಡಾಕ್ಟರ್, ನೀವು ಹೇಳಿದ ಹಾಗೇನೆ ಅನಾಮಿಕಳ ಹತ್ತಿರ ವಾಕಿಂಗ್, ಜಾಗಿಂಗ್, ಎಕ್ಸಸೈಸ್ಗಳಂಥದ್ದನ್ನ ಹೇಗಾದ್ರೂ ಮಾಡಿಸ್ತೀವಿ. ಈಗ ನಮ್ ಸೊಸೆನ ಕರ್ಕೊಂಡು ಹೋಗ್ಬೋದಾ ಡಾಕ್ಟರ್ ಅವರೇ? ಸರಿ, ಕರ್ಕೊಂಡು ಹೋಗಿ. ನಾನು ಬರೆದು ಕೊಡ್ತಾ ಇರುವ ಔಷಧಿಗಳನ್ನ ಉಪಯೋಗಿಸ್ತಾ ಇರಿ. ಏನಾದ್ರೂ ತೊಂದರೆ ಆದ್ರೆ ನನ್ನನ್ನ ಭೇಟಿಯಾಗಿ ಎಂದು ಹೇಳುತ್ತಲೇ ಎಲ್ಲರೂ ಸೇರಿ ಡಾಕ್ಟರ್ಗೆ ನಮಸ್ಕಾರ ಮಾಡಿ ದಪ್ಪಗಿರುವ ಸೊಸೆ ಅನಾಮಿಕಳನ್ನು ತಿರುಗಿ ಟ್ರಕ್ ಅಲ್ಲಿ ಹತ್ತಿಸಿಕೊಂಡು ಮನೆಗೆ ಕರೆತರುತ್ತಾರೆ. ಇನ್ನು Anamika ಡಾಕ್ಟರ್ ಹೇಳಿದ ಹಾಗೆ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.